ನಮಸ್ಕಾರ ಸ್ನೇಹಿತರೆ, ನೀವು ಗೃಹಲಕ್ಷ್ಮಿ ಯೋಜನೆಯ ಮೂಲಕ ಒಟ್ಟಿಗೆ 4000 ರೂಪಾಯಿಂದ 6000 ರೂಪಾಯಿ ಹಣ ಪಡೆದುಕೊಳ್ಬೇಕಾ ಮತ್ತು ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ತಿಂಗಳ ತಿಂಗಳ ಕರೆಕ್ಟಾಗಿ ಬರ್ತಾ ಇಲ್ವಾ? ಹಾಗಾದರೆ ನಾವು ಈ ಒಂದು ವಿಡಿಯೋದ ಮೂಲಕ ಗೃಹಲಕ್ಷ್ಮಿ ಹಣ ತಿಂಗಳ ತಿಂಗಳ ಬರಬೇಕಾದ್ರೆ ಏನು ಮಾಡಬೇಕು ಹಾಗೂ ಗೃಹಲಕ್ಷ್ಮಿ ಪೆಂಡಿಂಗ್ ಇರುವಂಥ 4ರಿಂದ 6 ಸಾವಿರ ರೂಪಾಯಿ ಹಣ ಯಾವ ರೀತಿ ಪಡೆದುಕೊಳ್ಬೇಕೆಂಬ ಮಾಹಿತಿನ ತಿಳಿಸಿಕೊಡ್ತಾ ಇದ್ದೇನೆ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ವಿಡಿಯೋ ಟಾಪಿಕ್ ಹೋಗೋಣ. ಈಗ ವಿಡಿಯೋ ಟಾಪಿಕ್ ಬರೋದಾದರೆ, ತುಂಬ ಮಹಿಳೆಯರಿಗೆ ಪ್ರತಿ ತಿಂಗಳು 2000 ರೂಪಾಯಿ ಹಣ ಬರ್ತಾ ಇಲ್ಲ. ಇದಕ್ಕೊಂದು ಕೆಲವೊಂದು ಕಾರಣಗಳಿದ್ದಾವೆ. ಏನಪ್ಪ ಅಂದರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಜಾರಿಗೆ ತಂದಿರುವಂಥ ಒಂದು ಮೂರು ನಾಲ್ಕು ರೂಲ್ಸ್ನ ಕರೆಕ್ಟಾಗಿ ಪಾಲಿಸಬೇಕಾಗುತ್ತೆ. ಅಂದರೆ ಮಾತ್ರ ನಿಮಗೆ ಪ್ರತಿ ತಿಂಗಳು 2000 ರೂಪಾಯಿ ಹಣ ಬರುತ್ತೆ. ಸೊ ಹಾಗಾಗಿ ನಾವು ಈಗ ಯಾವ ರೂಲ್ಸ್ ಪಾಲಿಸಬೇಕಂತ ನಾವು ತಿಳಿಸ್ಕೊಡ್ತಾ ಇದ್ದೀವಿ. ಹಾಗೆ ಗೃಹಲಕ್ಷ್ಮಿ ಯೋಜನೆಯ ಪೆಂಡಿಂಗ್ ಇರುವಂಥ ಎಲ್ಲ ಕಂತಿನ ಹಣ ನೀವು ಪಡೆದುಕೊಳ್ಳಬೇಕಪ್ಪ ಅಂದರೆ ಕಡ್ಡಾಯವಾಗಿ ನೀವು ಈ ರೂಲ್ಸ್ನ ಪಾಲಿಸಬೇಕಾಗುತ್ತೆ. ಹಾಗಾಗಿ ನಾವು ರೂಲ್ಸ್ಗೆ ಸಂಬಂಧಿಸಿದಂತೆ ಮಾಹಿತಿ ತಿಳಿಸೋಣ. ಮೊದಲೇದಾಗಿ ನೀವು ಕ್ರೋಮ್ ಬ್ರೌಸರ್ನಲ್ಲಿ ಹೋಗಿಸಿಂದ karnatakasamachara.in ಅಂತ ಸರ್ಚ್ ಮಾಡಿ. ಸರ್ಚ್ ಮಾಡಿದ ನಂತರ ನಿಮಗೆ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ವೆಬ್ಸೈಟ್ ಓಪನ್ ಆದ ನಂತರ ಗೃಹಲಕ್ಷ್ಮಿ ಸ್ಕೀಮ್ ಅಂತ ಸರ್ಚ್ ಮಾಡಿ. ಅಲ್ಲಿ ಗೃಹಲಕ್ಷ್ಮಿ ಸ್ಕೀಮ್ ಅಂತ ಸರ್ಚ್ ಮಾಡಿದ ತಕ್ಷಣ ನಿಮಗೆ ಒಂದು ಪೋಸ್ಟ್ ಓಪನ್ ಆಗುತ್ತೆ. ನೋಡ್ಬೋದು, ಗೃಹಲಕ್ಷ್ಮಿ ಸ್ಕೀಮ್ ಅಂತ ಸರ್ಚ್ ಮಾಡಿದ ತಕ್ಷಣ ನಿಮಗೆ ಒಂದು ಪೋಸ್ಟ್ ಓಪನ್ ಆಗುತ್ತೆ. ಈ ಪೋಸ್ಟ್ನಲ್ಲಿ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಪಡೆಯಲು ಬೇಕಾಗುವಂಥ ಎಲ್ಲ ರೂಲ್ಸ್ ಬಗ್ಗೆ ಇರುತ್ತೆ. ಸೊ ಇದು ಪೋಸ್ಟ್ನ ಕರೆಕ್ಟಾಗಿ ಓದಿ. ಗೃಹಲಕ್ಷ್ಮಿ ಹಣ ಪಡಿಬೇಕಾದ್ರೆ ಏನು ಮಾಡಬೇಕು, ಪ್ರತಿ ತಿಂಗಳು ಎಲ್ಲ ಕರೆಕ್ಟಾಗಿ ನಾನು ಮಾಹಿತಿ ತಿಳಿಸಿದ್ದೀನಿ. ಹಾಗಾಗಿ ಆ ಪೋಸ್ಟ್ನ ಓದಿ. ಆ ಪೋಸ್ಟ್ ಲಿಂಕ್ ಬೇಕಪ್ಪ ಅಂದರೆ ನೀವು ನಮ್ಮ ವಾಟ್ಸಪ್ ಚಾನಲ್ಗೆ ಸೇರಿಕೊಳ್ಬೋದು ಅಥವಾ ಗ್ರೂಪಿಗೆ ಸೇರಿಕೊಳ್ಬೋದು. ಗ್ರೂಪ್ ಲಿಂಕ್ನ ನಾನು ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಪಿನ್ ಮಾಡಿರ್ತೀನಿ, ಬಂದು ಜಾಯಿನ್ ಆಗಿ. ಸೊ ಇದರ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳಿ. ನಿಮಗೆ ಪ್ರತಿ ತಿಂಗಳು ಖಂಡಿತವಾಗ್ಲೂ ಹಣ ಬರುತ್ತೆ. Thank you for watching video.